ಶುಭೋದಯ ಗೆಳೆಯರೇ. ಭಾನುವಾರದ ಬೆಳಗಿನ ಕ್ಲಾಸಲ್ಲಿ ಕನ್ನಡ ಭಾಷಾ ವ್ಯಾಕರಣ ಇಪ್ಪತ್ತೆರಡನೇ ಕ್ಲಾಸು ಮುಂದುವರಿಸ್ತಾ ಇದ್ದೀನಿ. ಈಗಲೂ ಕೂಡ ನಾನು ಸಂಸ್ಕೃತದಿಂದ ಬಹಳ ವ್ಯತ್ಯಾಸ ಹೊಂದಿದ ಶಬ್ದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಎಂಟನೇ ಪ್ರಕಾರ. ಇದರಲ್ಲಿ ಸಂಸ್ಕೃತದ ಶಬ್ದಗಳಲ್ಲಿ ಕೊನೆಗೆ ಶ ಶ ಇದ್ದಾಗ ಕನ್ನಡದಲ್ಲಿ ಬರಬೇಕಾದ್ರೆ ಕನ್ನಡದಲ್ಲಿ ಮಾರ್ಪಾಡಾಗಬೇಕಾದ್ರೆ ಸಕಾರ ಆಗ್ತವೆ. ಹಾಗೆ ಶಬ್ದಗಳ ಕೊನೆಗೆ ಯಕಾರ ಇದ್ದಾಗ ಜಕಾರವಾಗಿ ಮಾರ್ಪಾಡಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಉದಾಹರಣೆಗಳೊಂದಿಗೆ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ಕೋಷ್ಟಕಗಳನ್ನು ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಶ ಶಕಾರ ರೂಪ ಒಂದು ಕಾಲಮು, ಇನ್ನೊಂದು ಕಾಲಮಲ್ಲಿ ಸಕಾರ ರೂಪ ಇದೆ. ಕಳಶ ಇದ್ದದ್ದು ಕಳಶ ಇದ್ದದ್ದು ಕಳಸ ಆಗುತ್ತೆ, ಮಸಿ ಇದ್ದದ್ದು ಮಸಿ ಆಗುತ್ತೆ, ಯಶ ಇದ್ದದ್ದು ಜಸ ಆಗುತ್ತೆ, ದಶ ಇದ್ದದ್ದು ದಶೆ ಆಗುತ್ತೆ. ಇಲ್ಲಿ ನೋಡಿ, ಯ ಅನ್ನೋದು ಶಬ್ದದ ಕೊನೆ ಪ್ರಾರಂಭದಲ್ಲಿದೆ, ಅದು ಜ ಆಗಿದೆ. ಯಶ ಇದ್ದದ್ದು ಜಸ ಆಗಿದೆ. ಹಾಗೆ ಮುಂದುವರ್ಸ್ತಾ ಇದ್ದೀನಿ. ಯುವ ಅನ್ನೋದು ಜವ ಆಗಿದೆ, ಯುಗ ಅನ್ನೋದು ಜಗ ಅಂತಾಗಿದೆ, ವೇಷ ಇದ್ದದ್ದು ವೇಷ ಆಗಿದೆ, ಯಂತ್ರ ಇದ್ದದ್ದು ಜಂತ್ರ ಆಗಿದೆ, ಶುಂಠಿ ಇದ್ದದ್ದು ಶುಂಠಿ ಆಗಿದೆ, ಶುಚಿ ಇದ್ದದ್ದು ಶುಚಿ ಅಂತಾಗಿದೆ, ಕೊನೆಗೆ ಶಿರ ಇದ್ದದ್ದು ಸಿರ ಆಗಿದೆ. ಶಬ್ದದ ಸಂಸ್ಕೃತ ಶಬ್ದದ ಕೊನೆಗೆ ಶ ಶ ಇದ್ದಾಗ ಸಕಾರವಾಗಿ ಬದಲಾಗುತ್ತೆ. ಹಾಗೆ ಶಬ್ದದ ಪ್ರಾರಂಭದಲ್ಲಿ ಯ ಇದ್ದರೆ ಜಕಾರವಾಗಿ ಪ್ರಾರಂಭ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹೇಳಿದವುಗಳು ಎಲ್ಲವೂ ಸಾಮಾನ್ಯ ವಿಧಾನಗಳು, ಇನ್ನೂ ತುಂಬ ಸಿಗುತ್ತವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ನಾವು ಸಂಸ್ಕೃತದಲ್ಲಿ ಇರುವ ಮಹಾಪ್ರಾಣಗಳು ಹೇಗೆ ಅಲ್ಪಪ್ರಾಣಗಳಾಗುತ್ತವೆ ಅಂತ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ಕೊನೆಯ ಶಬ್ದ, ತುಂಬ ತುಂಬ ಧನ್ಯವಾದಗಳು.